ಒಂದೆರಡು ಹೂವು ಹಾಕಿ ಸರ್. ಎಸ್.
ಧನ್ಯವಾದಗಳು. ಖಂಡಿತ ಮುಗಿಸ್ಕೊಂಡು ಬನ್ನಿ. ಖಂಡಿತ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ.
ಮಧ್ಯಾಹ್ನ 3 ಗಂಟೆಗೆ ಅಲ್ಲೇ ಸರ್ ಹೇಳಿ. ಅಲ್ಲೇ ನಡೀತಾ
ಗಾಂಧಿವಾದಿಗಳಾದಂತಹ ರಘುರಾಮ್ ವಾಜಪೇಯಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಬೆಳಕು ನೀಡಿರೋದ್ರಿಂದ ಅವರು ಅರ್ಜೆಂಟ್ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು. ಬಟ್ ಆದರೂ ಕೂಡ ನಮ್ಮ ಕೋರಿಕೆಯ ಮೇರೆಗೆ ಒಂದೆರಡು ಗಾಂಧಿಯ ತತ್ವಗಳು ಅಥವಾ ಅವರ ಆದರ್ಶಗಳು, ಅವರು ನಡೆದು ಬಂದ ಹಾದಿ, ಅವ್ರಿಗೆ ಏನೇ ತಿಳುವಳಿಕೆ ಖಂಡಿತ ನಮಗೆ ಚೆನ್ನಾಗಿರುತ್ತೆ.
ಏನಿದೆ, ನಾವು ಭಾಗವಹಿಸ್ತಾ ಬಂದಿದ್ದೀವಿ. ನಮ್ಮದು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ. ತಾತನವರು, ನಮ್ಮ ತಂದೆಯವರು ಎಲ್ಲ ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರ ಕರೆ ಮೇರೆಗೆ ನಾಗಮಂಗಲ ಅಂತ ನಮ್ಮ ಊರು, ಮಂಡ್ಯ ಜಿಲ್ಲೆ. ಅಲ್ಲಿ ಪೂರ್ತಿ ಗಾಂಧೀಜಿ ಮಾತು ಅಂತ ಹೇಳಿದ್ರೆ ವೇದವಾಕ್ಯ. ನಮ್ಮ ತಂದೆಯವ್ರಿಗಾಗಲಿ ನಮ್ಮ ತಾತವ್ರಿಗಾಗಲಿ ಕಡೇ ತನಕ ಅವರು ಖಾದಿನೇ ಧರಿಸ್ತಾ ಇದ್ದಂಥವ್ರು. ಅಂತಹ ಕುಟುಂಬದಿಂದ ಬಂದಂಥವ್ರು. ಅದಕ್ಕೆ ಮುಂದೆ ನಮ್ಗೆ ಅದೇನು ಪುಣ್ಯನೋ ಸೌಭಾಗ್ಯನೋ, ನಮ್ಮ ನಾಗಮಂಗಲದಲ್ಲಿ ಹೇಳಿದ್ರು, ನಾನು PUC ವಿದ್ಯಾಭ್ಯಾಸಕ್ಕೆ ಮೈಸೂರಿಗೆ ಹೋಗ್ಬೇಕು ಅಂದಾಗ ಎಲ್ಲೂ ಹೋಗೋಕೂಡ್ದು, ತಾತಯ್ಯನವರ ಸಂಸ್ಥೆ ಎದುರುಗಡೆನೇ ಇದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಅಲ್ಲಿ ಗಾಂಧಿವಾದಿಗಳು ನಮ್ಮನ್ನ ಕಳಿಸ್ಕೊಟ್ರು ನನಗೆ. ನಾನು ಹಾಗೆ ಎದುರುಗಡೆ ತಾತಯ್ಯನವರ ಅನಾಥಾಲಯದಲ್ಲಿ ಕಾರ್ಯದರ್ಶಿಯಾಗಿ 41 ವರ್ಷಗಳ ಕಾಲ ಇದ್ದಂಥವ್ರು. ಆ ಸಂದರ್ಭದಲ್ಲಿ ನನಗೆ ಮಹಾನ್ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತೆ ಈ ಸುಬ್ರಾಯನ ಕೆರೆ ಜಾಗದ ಅವಿನಾಭಾವ ಸಂಬಂಧ ಬೆಳೆದು ಬಂತು. ಎಂ.ಎನ್. ಜೋಯಿಸರು, ಅಗರಂ ರಂಗಯ್ಯನವರು, ತಗಡೂರು ರಾಮಚಂದ್ರಾಯರು, ಪ್ರತಿನಿತ್ಯ ನಮಗೆ ವೇದಾಂತ ಹೆಮ್ಗೆಯವರು. ಅವರು ಇದನ್ನ ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ಮಾಡಬೇಕಾದ ಸಂದರ್ಭದಲ್ಲಿ ಒಂದು ಗಾಂಧೀಜಿ ತಾತಯ್ಯನವರ ಫೋಟೋ ಬೇಕು ಅಂತ ನನಗೆ ಕೇಳ್ಕೊಂಡ್ರು. ವಿಶೇಷವಾಗಿ ಕೊಟ್ಟೆ, ಅದು ಒಳಗಡೆನೆ ಇದೆ. ಯಾಕಂದ್ರೆ ತಾತಯ್ಯನವರು ಗಾಂಧೀಜಿಯವರ ಪರಮ ಶಿಷ್ಯರಾಗಿದ್ದಂಥವ್ರು. ಗಾಂಧೀಜಿಯವರೇ ಅವರಿಗೆ ತಾತಯ್ಯ ಅಂತ ಕರೆದಿದ್ದಂಥವ್ರು ಎಂ ವೆಂಕಟಕೃಷ್ಣಯ್ಯನವರಿಗೆ. ಈ ಜಾಗದಲ್ಲಿ ಏನು ಎಂ.ಎನ್. ಜೋಯಿಸರು ಧ್ವಜಾರೋಹಣ ಮಾಡಿದಂಥದ್ದು ಮತ್ತೆ JP ಚಳವಳಿಯಿಂದ ನಾವೆಲ್ಲ ಭಾಗವಹಿಸಿದ್ದಂಥದ್ದು. ನಂತರ ಎಲ್ಲಾ ಕಾರ್ಯಕ್ರಮಗಳು ಇಲ್ಲೇ ನಡೀತಾ ಇದ್ದಿದ್ದು. ಎದುರುಗಡೆ ನಮ್ಮ ಸಂಸ್ಥೆಗೆ ಬಂದು ರಿಫ್ರೆಶ್ಮೆಂಟ್ ಎಲ್ಲ ತಗೊಂಡು ಹೋಗ್ತಾ ಇದ್ದರು. ಆಗಿನ ಕಾಲದ ಅನೇಕ ಬಹು ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ ಪರಿಚಯ ಹಾಗೆ ಆಯಿತು ನಮಗೆ. ವೇದಾಂತ ಹೆಗ್ಗಡೆಯವರು ಅಧ್ಯಕ್ಷರಾಗಿ ಇಲ್ಲಿ ಇದ್ದಂಥದ್ದು. ಈಗ ನಮ್ಮ ಮೇಡಮ್ರವರಂತೂ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಮಾಡಿದಂಥದ್ದು. ಸ್ವಾತಂತ್ರ್ಯ ಹೋರಾಟಗಾರರ ಉದ್ಯಾನವನ ಆಗ್ಬೇಕು ಅಂತ ನಾವೆಲ್ಲ ತುಂಬಾ ಶ್ರಮಪಟ್ಟರು ಆ ಸಮಯದಲ್ಲಿ. ಮಣಿರಾಜರವರು ಕಾರ್ಪೊರೇಟರ್ ಆಗಿದ್ರು. ಇದನ್ನ ಕಾರ್ಪೊರೇಷನ್ ಇಂದ ಹಾರ್ಟಿಕಲ್ಚರ್ಗೆ ವರ್ಗಾಯಿಸುವ ನಿಟ್ಟಿನಲ್ಲೂ ನಾವೆಲ್ಲ ತುಂಬಾ ಕೆಲಸ ಮಾಡಿದ್ರು. ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗಿರೋದು ತುಂಬಾ ಸಂತೋಷ. ಈ ನೆಲ ಹಾಗೆ ಶಿವಪುರ ಸತ್ಯಾಗ್ರಹ.
ಮದ್ದೂರಿನ ಖ್ಯಾತವಾಗಿದೆ. ನಮ್ಮ ಮೈಸೂರಿನ ಸುಬ್ರಾಯನ ಕೆರೆ ಕೂಡ ಖ್ಯಾತವಾಗಿರುವಂಥದ್ದು. ಸುಬ್ರಾಯನ ಕೆರೆ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಚಳವಳಿ. ಮತ್ತೆ ನಮ್ಮ ಮನೆಯಲ್ಲಿ ಗಾಂಧೀಜಿಯವರ ಬಹುಶಃ ಎಲ್ಲಾ ದೇವ್ರ ಫೋಟೋಗಳಿದೆ ನಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ. ಆದ್ರೆ ಒಬ್ಬರೇ ಒಬ್ರು ಮಾನವರ ಫೋಟೋ ಇದ್ದು ಅಂತ ಹೇಳಿದ್ರೆ ಗಾಂಧೀಜಿಯವರ ಫೋಟೋ ನಮ್ಮ ಮನೆಯಲ್ಲಿ. ನಾವು ದಿವಸ ಪೂಜೆ ಮಾಡುವಾಗ ಗಾಂಧೀಜಿಯವರೆಗೂ ಆರತಿ ಮಾಡಿ ಗಾಂಧೀಜಿಯವರೆಗೂ ನಮಸ್ಕಾರ ಮಾಡಿದಂತಹ ಒಂದು ಬಹಳ ನಮಗೆ ರೋಮಾಂಚನ ತರುವಂತಹ ವಿಷಯಗಳು. ಜೊತೆ ನಮ್ಮ ತಂದೆ ತಾತನವರು ಅದೇ ಹೇಳೋದು, ಗಾಂಧಿ ತತ್ವಗಳು ಇದು ಏನು ವರ್ಷಗಳು ಸಲ್ತ ಅಪ್ರಸ್ತುತ ಅಂತ ಕೆಲವರು ಮಾತಾಡ್ತಾರೆ, ಹಾಗೆ ಭಾವಿಸಬಾರ್ದು. ಗಾಂಧೀಜಿಯವರು ಬಹಳ ಚಿಂತನೆ ಸಂಶೋಧನೆ ನಡೆಸಿ ನಮ್ಮ ಭಾರತದ ನೆಲಕ್ಕೆ ಯಾವ ರೀತಿ ಇರಬೇಕು ಅನ್ನೋ ಒಂದು ಸಿದ್ಧಾಂತ ಕೊಟ್ಟಂಥವ್ರು ಅವರು. ಏನು ಗ್ರಾಮೀಣ ಪ್ರದೇಶಗಳೇ ನಿಜವಾದ ಸ್ವರಾಜ್ಯ ಇರುವಂಥದ್ದು. ಸ್ವರಾಜ್ಯ ಅನ್ನೋದು ಆ ಗ್ರಾಮೀಣ ಪ್ರದೇಶಗಳು, ಗ್ರಾಮಗಳ ರಾಜ್ಯ ನಮ್ಮ ಭಾರತ ದೇಶ ಅಂತ ಹೇಳಿ ಒಳ್ಳೆ ಅದಕ್ಕೆ ಎಲ್ಲಾ ರೀತಿಯ ಪರಿಹಾರ ಮಾರ್ಗಗಳನ್ನ ಕೊಟ್ಟಂಥವ್ರು. ಸ್ವಾತಂತ್ರ್ಯ ಹೇಗಿರ್ಬೇಕು, ಸತ್ಪ್ರಜೆ ಹೇಗೆ ಆಗ್ಬೇಕು, ಸುಪ್ರಜೆ ಹೇಗೆ ಆಗ್ಬೇಕು, ಯಾವ ರೀತಿ ಸ್ವರಾಜ್ಯ ಅನ್ನುವಂಥದ್ದನ್ನ ಹೇಳ್ಕೊಟ್ಟಂಥವ್ರು. ಆಗ ಅವ್ರು ಹೇಳೋದವರು, ನೋಡಿ ಗಾಂಧಿ ತತ್ವ ಅನ್ನೋದು ಫ್ರೇಮ್ ಇದ್ದಾಗೆ, ಕನ್ನಡಕದ ಫ್ರೇಮ್ ಇದ್ದ ಹಾಗೆ, ವರ್ಷಗಳ ಕಳೆದ ಹಾಗೆ ಗ್ಲಾಸ್ಗಳು ಕೆಲವು ಟೈಮು ಡಿಫೆಕ್ಟ್ ಬಂದಾಗೆ ಗ್ಲಾಸ್ಗಳು ಚೇಂಜ್ ಮಾಡ್ಬೇಕು ಹೊರತು ಫ್ರೇಮ್ ಮಾಡಬಾರ್ದು. ಫ್ರೇಮ್ ಗಾಂಧಿ ತತ್ವದ ಫ್ರೇಮ್ ಅಡಿನಲ್ಲೇ ಪ್ರಜಾಪ್ರಭುತ್ವ ನೆಲೆಗೊಳ್ಬೇಕು. ಏನಿದ್ರು ಬೇಕಾದ್ರೆ ಚೇಂಜ್ ಆದಾಗೆ ದೃಷ್ಟಿ ದೋಷ -3 -5 -0 ಚೇಂಜ್ ಮಾಡ್ಕೊಳ್ಳಿ ಗ್ಲಾಸ್ಗಳನ್ನ, ಆದ್ರೆ ಫ್ರೇಮ್ ಚೇಂಜ್ ಮಾಡ್ಕೊಳ್ಳಿ. ನಿಜವಾಗಿ ನಮ್ಮ ಭಾರತ ದೇಶಕ್ಕೆ ಏನಾದ್ರೂ ಪರಿಹಾರ ಸಮಸ್ಯೆಗಳಿಗೆ ಇರ್ಬೋದು ಅಭಿವೃದ್ಧಿ ನಿಟ್ಟಿನಲ್ಲಿ ಅದು ಗಾಂಧಿ ತತ್ವನೇ ಅಂತಿಮ ಪರಿಹಾರ ಅಂತ ನಮ್ಮ ತಂದೆ ತಾತನವ್ರು ಹೇಳ್ತಾ ಇದ್ದಿದ್ದು. ನಂತರ ನಾವು ಮೈಸೂರು ಬಂದಾಗ ನಮ್ಮ ಹಿರಿಯರು ಜೋಯಿಸರು, ಅಗ್ರಮಂದ್ರಯ್ಯನವರು, ತಗಡೂರು ರಾಮಚಂದ್ರಯ್ಯರು, ಸಿದ್ದೊಳ್ಳಿ ಸುಬ್ರಹ್ಮಣ್ಯಮು, ವೇದಾಂತಂಬಿಗೆ ಇವರೆಲ್ಲ ನಮಗೆ ಆ ಒಂದು ಮೂಸೆನಲ್ಲೇ ನಾವೆಲ್ಲ ಬೆಳೆದಂಥವ್ರು. ಇವತ್ತಿಗೂ ನನಗೆ ನಂಬಿಕೆ ಗಾಂಧಿ ತತ್ವದ ಮೇಲೇನೆ ಅಪಾರವಾದ ನಂಬಿಕೆ. ದೈವಾಂಶ ಸಂಭೂತ ಅವರು. ಇಲ್ಲ ಅಂದ್ರೆ ಅವತ್ತು ಐನ್ಸ್ಟೀನ್ ಸದ್ದಿವಸ ಹೇಳ್ತಾರೆ, ಇಂತಹ ಒಬ್ಬ ವ್ಯಕ್ತಿತ್ವ ಭಾರತ ದೇಶದಲ್ಲಿ ಹುಟ್ಟಿದ್ರು ಕಣ್ಮರೆ ಆದ್ರು ಅಂತ ಕೇಳಕ್ಕೆ ಸೋಜಿಗಾಗುತ್ತೆ, ವಿಸ್ಮಯ ಆಗುತ್ತೆ. ಅಂತಹ ಮಹಾನ್ ಚೇತನ, ರಕ್ತರಹಿತ ಕ್ರಾಂತಿ, ಎಲ್ಲಾ ಕಡೆ ಸಾಮ್ರಾಜ್ಯ ವಿಸ್ತರಣೆ, ಖಡ್ಗ ರಕ್ತ ಎಲ್ಲಾ ಕಡೆ ಹರಿದೋಯ್ತು. ಆದ್ರೆ ಮಹಾತ್ಮ ಗಾಂಧೀಜಿ ಯಾವುದೇ ರಕ್ತರಹಿತ ಕ್ರಾಂತಿನ ಶಾಂತಿನಲ್ಲಿ ನಡೆಸ್ಕೊಟ್ರಲ್ಲ, ಇದೊಂದು ಬಹಳ ಅದ್ಭುತ. ಇಂಥ ವ್ಯಕ್ತಿ ಯಾರು ಹೋಗಿದಾರ ಭಾರತ ದೇಶದಲ್ಲಿ ಅಂತ ನಂಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಐನ್ಸ್ಟೀನ್ ಆವತ್ತಿನ ಕಾಲದ ಮಹಾನ್ ವಿಜ್ಞಾನಿ ಹೇಳ್ತಾರೆ. ಆವತ್ತು ಗುಂಡಿಗೆ ಬಲಿಯಾಗ್ಬೇಕಾಯ್ತು.
ಈ ತರ ಕೆಲವು ವೈಪರೀತ್ಯಗಳು ಆಗ ಆಗ್ತವೆ ಸಮಾಜದಲ್ಲಿ, ಏನ್ ಮಾಡೋಕ್ಕಾಗಲ್ಲ ಅಂತ. ಗೆಲೀಲಿಯೋ ಆ ಭೂಮಿ ಅವತ್ತೆಲ್ಲ ನಂಬಿದ್ರು ಭೂಮಿ ಸುತ್ತಲೇ ಸೂರ್ಯನೇ ಸುತ್ತಾನೆ ಅಂತ. ಆದ್ರೆ ಅವ್ರು ನಿಜವಾಗಿ ಇಲ್ಲ, ಸೂರ್ಯನ ಸುತ್ತ ಭೂಮಿ ಸುತ್ತಿದೆ ಅಂತ ನಿಜ ಸಂಗತಿ ಹೇಳಿದ್ದಕ್ಕೆ ತಲೆನೇ ಕಡ್ದಾಕ್ಬಿಟ್ರು. ಅಂತಹ ವೈಪರೀತ್ಯಗಳು ನಡೀತವೆ ಮೂಢ ಕಂದಾಚಾರಗಳಿಂದ, ಮೌಢ್ಯದಿಂದ. ಆದ್ರೆ ಗಾಂಧೀಜಿ ನಿಜವಾಗಿ ವೈಜ್ಞಾನಿಕ ತತ್ವ, ಒಳ್ಳೆ ಸಂವಿಧಾನನ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆ ಮಾಡಿಕೊಟ್ಟು ಭಾರತ ಹೇಗಿರ್ಬೇಕು ಅನ್ನೋ ಒಂದು ಕನಸು ಕೊಟ್ಟಂತಹ ಮಹಾನ್ ಮಹಾನ್ ಚೇತನ, ಯಾವ ಕಾಲಕ್ಕೂ ಮರೆಯುವಾಗಿಲ್ಲ. ಬಹುಶಃ ಹೇಳ್ತಾರೆ ನಮ್ಮ ಸ್ನೇಹಿತರುಗಳು, ಇಡೀ ವಿಶ್ವದಲ್ಲಿ ತುಂಬಾ ಪಾರ್ಕುಗಳು, ರಸ್ತೆಗಳು, ಪ್ರತಿಮೆಗಳು ಯಾರಾದ್ರೂ ಒಬ್ಬ ವ್ಯಕ್ತಿ ಇದೆ ಅಂತ ಹೇಳಿದ್ರೆ ಅದು ಮಹಾತ್ಮ ಗಾಂಧಿ ಅಂತ ಹೇಳ್ತಾರೆ. ಕಡೆಯದಾಗಿ ಅವ್ರೇನು ಸೌತ್ ಆಫ್ರಿಕಾದಲ್ಲಿ ಅವರನ್ನ ರೈಲಿನಿಂದ ಕರಿಯ ಅಂತ ದಬ್ಬಿದಾಗ, ಕೆಳಗಡೆ ಬಿದ್ದಾಗ ಅವರು ಪ್ರತಿಜ್ಞೆ ಮಾಡ್ತಾರೆ, ಓಹೋ ನಿಮ್ದು ಸೂರ್ಯ ಅಳಿಯದ ದೇಶನ, ನಾನು ಸೂರ್ಯ ಅಳಿಸ್ತೀನಿ, ನಿಮ್ಮನ್ನ ನಾನು ಅಳಿಸ್ತೀನಿ. ಅವ್ರಿಗಾಗೆ ಜ್ಞಾಪಕ ಬರುತ್ತಂತೆ, ಯಾವಾಗ ಏನು ಚಾಣಕ್ಯರು ಚಂದ್ರಗುಪ್ತ ಮೌರ್ಯರ ಆ ಒಂದು ನಂದರರ ಹಾವಳಿನಲ್ಲಿ ಮೌರ್ಯರು ಚಂದ್ರಗುಪ್ತ ಅವ್ರು ನಡ್ಕೊಂಡು ಹೋಗ್ತಿದ್ದಾಗ ಎಡವು ಬಿದ್ದುಬಿಡ್ತಾರೆ. ಆಗ ಆ ನಂದನರು ನೆಕ್ಬಿಡ್ತಾರೆ ಇವ್ರನ್ನ ನೋಡಿ. ಆಗ ಅವರು ಶಿಕೆ ಏನು ಜುಟ್ಟಿರುತ್ತೆ ಅದು ಕಳ್ಸೋಗ್ಬಿಡುತ್ತೆ. ಎದ್ಬಿಟ್ಟು ಅವರು ಚಾಣಕ್ಯರು ಪ್ರತಿಜ್ಞೆ ಹೇಳ್ತಾರಂತೆ, ನೋಡಿ ನಿಮ್ಮನ್ನ ಅಳಿಸದೆ ನೀವು ಬಹಳ ದರ್ಪದಿಂದ ಮೆರಿತಾ ಇದ್ದೀರಿ, ನಾವು ಮೌರ್ಯ ಎಂಪೈರ್ ಸ್ಥಾಪಿಸ್ತೀನಿ, ಅಲ್ಲಿ ತನಕ ನಾನು ಒಂದು ದುಡ್ಡು ಕಟ್ಟಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರಂತೆ. ಗಾಂಧೀಜಿ ಅವರಿಗೆ ಆ ರೈಲಿಂದ ಬಿದ್ದಾಗ ಅದು ಜ್ಞಾಪಕ ಬರುತ್ತೆ ಚಾಣಕ್ಯರ ಆ ಒಂದು ಪ್ರತಿಜ್ಞೆ. ಅದನ್ನೇ ಅವ್ರು ಹೇಳ್ತಾರೆ, ಇರ್ಲಿ ಇರ್ಲಿ, ನೀವು ನನ್ನನ್ನು ಇವತ್ತು ರೈಲಿಂದ ತಳ್ಳಿದ್ದೀರಿ, ನಾನು ಭಾರತಕ್ಕೆ ಮರಳಿ ನಾನು ಸ್ವರಾಜ್ಯ ಸುರಾಜ್ಯ ಸ್ಥಾಪಿಸ್ತೀನಿ, ನೋಡ್ತಾ ಇರಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ಅದನ್ನ ಕೈಗೂಡಿಸ್ತಾರೆ. ಅಂತಹ ಮಹಾನ್ ಚೇತನ, ಬಹುಶಃ ಏನು ನಭೂತೋ ನ ಭವಿಷ್ಯತಿ ಅಂತ ಹೇಳಿ ಅಂತಹ ಮಹಾನ್ ಚೇತನಕ್ಕೆ ಅವರ ಆದರ್ಶಗಳನ್ನ ನಾವು ಪಾಲಿಸದೆ ಅವ್ರಿಗೆ ಕೊಡೋ ಶ್ರದ್ಧಾಂಜಲಿ ಅಂತ ನಾನಾದ್ರೂ ಅರ್ಪಿಸ್ತಾ ತುಂಬಾ ದುಃಖ ಆಗುತ್ತೆ. ಅಂದ್ರೆ ರೀತಿ ದುರ್ಮರಣ ಹೊಂದ್ಬೇಕಾಯ್ತಲ್ಲ ಅಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿ ಎಲ್ಲರೂ ಪರಿತಪಿಸ್ತಾರೆ. ಅಂತಹ ಚೇತನಕ್ಕೆ ಮತ್ತೊಮ್ಮೆ ಕೋಟಿ ಕೋಟಿ ಪ್ರಣಾಮಗಳು.
ತೋರಿಸ್ಕೊಟ್ಟಿದ್ದೀರಾ. ಖಂಡಿತವಾಗ್ಲೂ ನೀವು ಇಲ್ಲಿ ಇವತ್ತು ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಮೆರೆದು ನೀಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಬನ್ನಿ ಅಂತ ಕೇಳ್ಕೊತೀನಿ. ಪ್ರಸಾದ ಸ್ವೀಕರಿಸಬೇಕು ದಯವಿಟ್ಟು. ಧನ್ಯವಾದಗಳು.